ಹಾಯ್, ಹಲೋ, ನಮಸ್ಕಾರ. ಇದು ನನ್ನ ಚಾನಲ್ Life of Sahitya. ಇವತ್ತಿನ ವ್ಲಾಗಲ್ಲಿ ನಾನು ಎರಡು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದು ಕೂಡ ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸದೆ ಮಾಡುವಂತಹ ರೆಸಿಪಿ. ಇದು ತುಂಬ ಸಿಂಪಲ್ ಆಗಿರುತ್ತೆ ಆ್ಯಂಡ್ ಟೇಸ್ಟ್ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಎರಡು ರೆಸಿಪಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ. ಟೊಮೊಟೊ ಬಾತ್ನ ಮಾಡೋಣ. ಬೆಳಗಿನ ಬ್ರೇಕ್ಫಾಸ್ಟಿಗೆ 2 ಸ್ಪೂನ್ ಎಣ್ಣೆ ಹಾಕಿದೆ, ಫ್ಲೇವರ್ ಚೆನ್ನಾಗಿ ಬರಲಿ ಅಂತ 1 ಸ್ಪೂನ್ ತುಪ್ಪ ಹಾಕಿದೆ, ಒಂದೇ ಒಂದು ಪಲಾವ್ ಎಲೆ ಹಾಗೆ 1/4 ಸ್ಪೂನ್ ಆಗೋಷ್ಟು ಸೋಂಪು ಕಾಳನ್ನ ಹಾಕಿ ಫ್ಲೇವರ್ ಬಿಡೋ ತನಕ ಫ್ರೈ ಮಾಡಿ ಇವಾಗ ಟೊಮೊಟೊ ಬಾತ್ ಮಸಾಲಾನ ಹಾಕೋಣ. ಇದೇ ಮೇಯ್ನ್ ಅಲ್ವಾ ಟೊಮೊಟೊ ಬಾತಿಗೆ. ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೇ ಮಾಡಿರುವಂತಹ ಈ ಮಸಾಲ ಯಾವ ಥರ ಮಾಡಿದೆ ಅಂತ ತಿಳಿಸ್ಕೊಡ್ತೀನಿ. ಸ್ವಲ್ಪ ತೆಂಗಿನಕಾಯಿ ತುರಿ, ಹಾಗೆ 3ರಿಂದ 4 ಟೊಮೊಟೊ ಹಣ್ಣು, ಹಾಗೆ ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಜಾಸ್ತಿ ಬೇಡ, ಕಲರ್ ಚೇಂಜ್ ಆಗಿಬಿಡುತ್ತೆ. ಖಾರಕ್ಕೆ ಒಣಮೆಣಸು ಆ್ಯಂಡ್ ಫ್ಲೇವರ್ಗೆ ಕರಿಬೇವು ಒಂದು 4-5 ಎಲೆ ಹಾಕಿದ್ರೆ ಸಾಕು. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣಸು ಹಾಕ್ಕೊಳ್ಳಿ. ಹಾಗೆ ಒಂದೇ ಒಂದು ಇಂಚು ಶುಂಠಿ, ಮಸಾಲ, ಚಕ್ಕೆ, ಲವಂಗ, ಏಲಕ್ಕಿ ಇಷ್ಟೇ, ಜಾಸ್ತಿ ಏನು ಬೇಡ. ಇವಾಗ ಗಟ್ಟಿಯಾಗಿ ಈ ಪೇಸ್ಟ್ನ ರೆಡಿ ಮಾಡ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಆಮೇಲೆ ಕುಕ್ಕರಿಗೆ ಹಾಕಿ ಸುತ್ತ ಎಣ್ಣೆ ಬಿಡೋ ತನಕ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಆಯಿತು. ಬೆಲ್ಲ ಬೇಕಂದರೆ ಬೆಲ್ಲ ಹಾಕಿ ಆ್ಯಂಡ್ ಕಾಳುಗಳು ಯಾರಿಗಿಷ್ಟ ಅದನ್ನು ಹಾಕ್ಕೋಬೋದು. ನಾನು ಕಾಬೂಲ್ ಕಡಲೆನ ಹಾಕಿದ್ದೀನಿ, ಬಟಾಣಿ ಹಾಕ್ಬೋದು ಅಥವಾ ಬೇರೆ ಯಾವ್ದಾದ್ರು ಕಾಳುಗಳನ್ನು ಹಾಕ್ಕೋಬೋದು. ಇವಾಗ ಮಸಾಲೆ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಆಮೇಲೆ ಒಂದು 2.75 ನೀರು ತೊಗೊಂಡಿದ್ದೀನಿ, ಯಾಕೆಂದರೆ 1.5 ಗ್ಲಾಸು ಅಕ್ಕಿನ ತೊಗೊಂಡಿದ್ದೆ. ಹಾಗಾಗಿ ನೀರು ಕುದ್ಮೇಲೆ ಅಕ್ಕಿ ಹಾಕಿ, ಅಕ್ಕಿ ಹಾಕಿದ ಮೇಲೆ ಮೇಲಿಂದ ಸ್ವಲ್ಪ ತುಪ್ಪನ ಹಾಕಿ ಇನ್ನೂ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕದೇ ಇದ್ದರೆ ಟೊಮೊಟೊ ಬಾತ್ ಚೆನ್ನಾಗೇ ಆಗಲ್ಲ, ಉಪ್ಪು ಬೇಕೇ ಬೇಕಲ್ವಾ. ಇವಾಗ ನೀರು ಕುದೀತಿದೆ. ಈ ಸಮಯದಲ್ಲಿ ಕುಕ್ಕರ್ನ ಕ್ಲೋಸ್ ಮಾಡಿ 2 ವಿಷಲ್ ತೊಗೊಂಡ್ರೆ ತುಂಬ ಸಿಂಪಲಾಗಿ ರೆಡಿ ಆಗುತ್ತೆ ನಮ್ಮ ಟೊಮೊಟೊ ಬಾತು. ಬೆಳಗಿನ ಬ್ರೇಕ್ಫಾಸ್ಟಿಗೆ ಈ ಥರ ಸಿಂಪಲ್ ಆಗಿದ್ರೇ ಒಳ್ಳೆಯದು. ಆ್ಯಂಡ್ ಲಂಚ್ ಬಾಕ್ಸಿಗೆ ಕಟ್ಕೊಡೋಕ್ಕೂ ಹೇಳಿ ಮಾಡಿಸಿದಂತಹ ರೆಸಿಪಿ. ತುಂಬ ಹೊಗೆ ಆಡ್ತಾ ಇದೆ, ಹಾಗಾಗಿ ಕ್ಯಾಮ್ರಾದಲ್ಲಿ ಅಷ್ಟೊಂದು ಚೆನ್ನಾಗಿ ಕ್ಲಾರಿಟಿ ಕಾಣ್ತಾ ಇಲ್ಲ. ಬಟ್ ಇವಾಗ ತೋರಿಸ್ತೀನಿ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಸಿಂಪಲಾಗಿ ಈ ಟೊಮೊಟೊ ಬಾತ್ನ ರೆಡಿ ಮಾಡಿದ್ದೀನಿ. ತಿನ್ನೋಕ್ಕೂ ಅಷ್ಟೇ ಸೂಪರಾಗಿ ಅದ್ಭುತವಾಗಿ ಇತ್ತು. ನನ್ನ ಸಿಂಪಲ್ ಕುಕ್ಕಿಂಗ್ ಅಥವಾ ಸಿಂಪಲ್ ರೆಸಿಪಿಗಳು ನಿಮಗೂ ಇಷ್ಟ ಆಗ್ತಾ ಇದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವಾಗ ನಮ್ಮ ಐಶು ವಿಷಯಕ್ಕೆ ಬಂದರೆ, ನನ್ನ ಪ್ರತಿ ವಿಡಿಯೋದಲ್ಲೂ ನನ್ನ ಐಶುನ ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿರ್ತೀನಿ. ಅವಳದು ಯೂನಿಕ್ಕಾಗಿ ಯಾವ ಥರ ಆಟ ಆಡ್ತಾಳೆ ಅಥವಾ ಅವಳದು ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಏನಾದರೂ ಒಂದು ಕಾಟ್ಲೆ ಆಗಿರ್ಬೋದು, ಏನಾದರೂ ಒಂದು ನನ್ನ ಮೆಮೊರಿಗೋಸ್ಕರ ಶೇರ್ ಮಾಡ್ತಾ ಇರ್ತೀನಿ. ಇವತ್ತಿನ ಆಟ ಬಂದುಬಿಟ್ಟು 2 ಸೋಪು, ಹೊಸ ಸೋಪ್ ಇಟ್ಕೊಂಡ್ಬಿಟ್ಟು ಅದರಲ್ಲಿ ಸ್ಕೇಟಿಂಗ್ ಥರ ಅದ್ರಲ್ಲಿ ಜಾರ್ಕೊಂಡು ಜಾರ್ಕೊಂಡು ಬರ್ತಿದ್ದಾಳೆ. ಏನು ಮಾಡ್ತಿದ್ದೀಯ ಐಶು ಅಂದರೆ, ಅಮ್ಮ ನಾನು ಸ್ಕೇಟಿಂಗ್ ಆಡ್ತಾಯಿದ್ದೀನಿ ಅಂತ. ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ ಸ್ಕೇಟಿಂಗ್ ಅಂದರೆ. ಅವ್ರ ಅಪ್ಪನ ಹತ್ರ ಯಾವಾಗಲೂ ಸ್ಕೇಟಿಂಗ್ ಶೂ ಕೊಡಿಸು ಕೊಡಿಸು ಅಂತ ಕೇಳ್ತಾಯಿದ್ಲು. ಬಟ್ ಅವಳು ಇನ್ನೂ ತೀರಾ ಸಣ್ಣವಳಲ್ವ, ಹಾಗಾಗಿ ಇನ್ನೊಂದು ವರ್ಷ ಹೋಗಲಿ ಆಮೇಲೆ ಕೊಡಿಸ್ತೀನಿ ಅಂತ ಹೇಳ್ತಿದ್ರು. ಅವಳಿಗೇನು ಬೇಜಾರಿಲ್ಲ, ಅಪ್ಪ ಕೊಡಿಸ್ದೇ ಇದ್ರೇನು ನಾನು ಈ ಸೋಪಲ್ಲೇ ಸ್ಕೇಟಿಂಗ್ ಆಡ್ತೀನಿ ಅಂತ ಹೇಳಿ ಇಡೀ ಮನೆ ತುಂಬ ಸ್ಕೇಟಿಂಗ್ ಆಡ್ತಾ ಆವತ್ತಿನ ದಿನಾನ ಚೆನ್ನಾಗಿ ಕಳೆದ್ಲು. ಮಕ್ಳದ್ದು ಯೂನಿಕ್ನೆಸ್ಸೇ ಹಾಗೆ, ಒಂದೊಂದು ಸತಿ ತಲೆ ಬಿಸಿ ಆಗುತ್ತೆ, ಏನೆಲ್ಲ ತಲೆ ಓಡಿಸಿ ಆಟ ಆಡ್ತಿದ್ದಾರಪ್ಪ ಇವರು ಅಂತ ಅಂದ್ಬಿಟ್ಟು. ಇವತ್ತಿನ ನೈಟಿಗೆ ಒಂದು ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡ್ದೇ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ.
ಬದನೆಕಾಯಿ ಎಣ್ಗಾಯಿ, ಅದಕ್ಕೆ 1 ಕಪ್ ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಒಣಮೆಣಸು ಹಾಗೆ ಡೈರೆಕ್ಟಾಗಿ ಸಾಂಬಾರು ಪೌಡರ್ನೇ ಯೂಸ್ ಮಾಡಿದ್ದೀನಿ. ಇಲ್ಲ ಅದಕ್ಕೆ ಮಸಾಲ ಏನು ಫ್ರೈ ಮಾಡ್ತೀರಾ ಅದು ಸಾಂಬಾರು ಪೌಡರ್ದೇ, ಹಾಗಾಗಿ ಡೈರೆಕ್ಟಾಗಿ ಹೋಮ್ ಮೇಡ್ ಸಾಂಬಾರು ಪೌಡರ್ನೇ ಯೂಸ್ ಮಾಡಿದ್ದೀನಿ. ಹುಣಸೆ ಹಣ್ಣು ಹಾಗೆ ಬೆಲ್ಲ, ಇದಕ್ಕೆ ಮೇಯ್ನ್ ಹುಣಸೆ ಹಣ್ಣು ಮತ್ತು ಬೆಲ್ಲನೇ ಚೆನ್ನಾಗಿ ಹಾಕ್ಕೋಬೇಕಾಗತ್ತೆ. ಆಮೇಲೆ ಇದಕ್ಕೆ ಶೇಂಗಾ ಏನಿದೆ ಅದನ್ನು ಡ್ರೈ ಫ್ರೈ ಮಾಡಿಬಿಟ್ಟು ಹಾಕ್ಕೋಬೇಕಿತ್ತು. ನಾನು ಅದೇ ಕೆಲಸ ಮಾಡ್ತಿದ್ದೆ, ನಮ್ಮ ಐಶು ಬಂದಳು. ನನಗೆ ಕುಕ್ಕಿಂಗ್ ಪಾರ್ಟ್ನರ್ ನಮ್ಮ ಐಶುನೇ. ನಿಮಗೆಲ್ಲ ಯಾರು ನಿಮ್ಮ ಕುಕ್ಕಿಂಗ್ ಪಾರ್ಟ್ನರ್ ಅಂತ ಕಮೆಂಟ್ ಮಾಡಿ. ಸೊ ನಾನು ಅಡುಗೆ ಮಾಡಬೇಕು ಅಂತ ಬರ್ತಾಳೆ. ಆವಾಗ ಅವಳದೊಂದು ಬಾಣಲಿ ಇದೆ ಸ್ಟೀಲ್ದು, ಅದಕ್ಕೊಂದು 2-3 ಶೇಂಗಾ ಹಾಕ್ಕೊಟ್ರೆ ಒಂದು ಸ್ಪೂನ್ ಇಟ್ಕೊಂಡು ಆರಾಮಾಗಿ ಅವಳು ಫ್ರೈ ಮಾಡ್ತಾ ಇರ್ತಾಳೆ. ಈ ಕಡೆ ನಾನು ನನ್ನ ಪಾಡಿಗೆ ಅಡುಗೆನ ಮಾಡ್ಕೋಬೋದು. ಇಷ್ಟು ಚೆನ್ನಾಗಿ ಫ್ರೈ ಮಾಡಿ ಶೇಂಗಾನ ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡೆ. ಮತ್ತು 1.5 ಸ್ಪೂನು ಬಿಳಿ ಎಳ್ಳನ್ನ ತೊಗೊಂಡಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಕೆಂಪು ಕಲರ್ ಬರಬೇಕು ಅಷ್ಟೋ ತನಕ ಫ್ರೈ ಮಾಡಿ ಮಿಕ್ಸಿಗೆ ಹಾಕ್ಕೊಳ್ಳಿ. ಅದು ತಣ್ಣಗಾಗೋ ತನಕ ಟೈಮ್ ಇದೆ, ಅಷ್ಟು ಬೇಗ ತಣ್ಣಗಾಗಲಿ ಅಂತ ಹೇಳ್ಬಿಟ್ಟು ನಾನೊಂದು ಅರ್ಧ ಗ್ಲಾಸಷ್ಟು ನೀರನ್ನ ಇವಾಗಲೇ ಹಾಕ್ಕೊಂಡೆ. ಯಾಕೆಂದರೆ ತಣ್ಣೀರು ಹಾಕಿದ ತಕ್ಷಣ ಬೇಗ ತಣ್ಣಗಾಗುತ್ತೆ ಅಲ್ವಾ, ಹಾಗಾಗಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಅದೇ ಮಸಾಲಾಗೆ ಹಾಕ್ತೀನಿ. ಆ್ಯಂಡ್ ಇದು ಸ್ವಲ್ಪ ತಿಕ್ಕ ಕನ್ಸಿಸ್ಟೆನ್ಸಿಲೇ ಇರಬೇಕು, ಬದನೆಕಾಯಿ ಒಳಗೆ ಇದನ್ನು ತುಂಬಬೇಕಲ್ವ, ಹಾಗಾಗಿ. ಮತ್ತು ಬದನೆಕಾಯಿಲಿ ಹೆವಿ ಹುಳಗಳು ಜಾಸ್ತಿ, ಹಾಗಾಗಿ ನಾನು ಈ ಥರ ತುಂಬಿ ಬದನೆಕಾಯಿ ಎಣ್ಗಾಯಿ ಮಾಡಲ್ಲ, ಪಲ್ಯ ಥರ ಹೆಚ್ಚಿಬಿಟ್ಟೆ ಮಾಡ್ತೀನಿ. ಯಾಕೆ ಮತ್ತು ಇಡೀ ಇಷ್ಟು ದೊಡ್ಡ ದೊಡ್ಡ ಬದನೆಕಾಯಿ ತಿನ್ನೋಕ್ಕೆ ಯಾರಿಗೂ ಇಷ್ಟ ಆಗಲ್ಲ ನಮ್ಮ ಮನೇಲಿ. ಹಾಗಾಗಿ ಇದೇ ಮಸಾಲ, ಬಟ್ ಬದನೆಕಾಯಿನ ಪಲ್ಯಕ್ಕೆ ಹೆಚ್ಚಂಗೆ ಹೆಚ್ಚಿಬಿಡ್ತೀನಿ. ಬಟ್ ಇವತ್ತು ತುಂಬಿ ಮಾಡೋಣ ಅಂತ ಅನಿಸ್ತು, ಹಾಗಾಗಿ ಮಾಡ್ತೀನಿ. ಎಣ್ಗಾಯಿ ಅಂದರೆ ಎಣ್ಣೆ ಜಾಸ್ತಿ ಬೇಕು, ಹಾಗಾಗಿ ಕೊಕೊನೆಟ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ಸಾಸಿವೆ, ಕರಿಬೇವು ಇಷ್ಟೇ ಮಸಾಲ. ಅಂದರೆ ಒಗ್ಗರಣೆಗೆ ಈರುಳ್ಳಿ ಬೆಳ್ಳುಳ್ಳಿ ಏನು ಬೇಡ, ತುಂಬ ಸಿಂಪಲ್ ಮಾಡ್ಕೋಬೋದು ಬದನೆಕಾಯಿ ಎಣ್ಗಾಯಿ. ಯಾವುದೇ ಅಡುಗೆ ಆಗಲಿ ನಾನು ರಿಸ್ಕೇ ತೊಗೊಳ್ಳಲ್ಲ, ಆರಾಮಾಗಿ ಮಾಡೋಕ್ಕೆ ಹೋಗ್ತೀನಿ. ಆ್ಯಂಡ್ ಸಿಂಪಲಾಗಿ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಕೆಲವೊಂದು ಕ್ಲಿಪ್ಪಿಂಗು ಮಿಸ್ ಆಗಿದೆ, ಯಾಕೆಂದರೆ ಮೊಬೈಲಲ್ಲಿ ಸ್ಟೋರೇಜ್ ಫುಲ್ ಅಂತ ಹೇಳಿ ಅದಾಗ ಅದೇ ಡಿಲೀಟ್ ಆಗ್ತಾಯಿದೆ. ಸೊ ಇದ್ದಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟು ಎಣ್ಣೆಯಲ್ಲೇ ಬದನೆಕಾಯಿನ ಬೇಯಿಸ್ಕೊಂಡು ಆಮೇಲೆ ಉಳಿದಿರೋ ಮಸಾಲ ಏನಿದೆ ಅದನ್ನು ಹಾಕಿ ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡೆ, ಯಾಕೆಂದರೆ ಶೇಂಗಾ ಎಲ್ಲ ಹಾಕಿರೋದ್ರಿಂದ ಬೇಗ ಅದು ತಣ್ಣಗೆ ಆಗ್ತಾ ಇದ್ದಂಗೆ ಗಟ್ಟಿ ಕನ್ಸಿಸ್ಟೆನ್ಸಿ ಬರುತ್ತೆ. ಹಾಗಾಗಿ ಚೆನ್ನಾಗಿ 10 ಮಿನಿಟ್ಸು ಬೇಯಿಸ್ಕೊಳ್ಳೋದು. ಉಪ್ಪು ಕಡಿಮೆ ಇದ್ದರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋದು. ಅಲ್ಲಿಗೆ ಬದನೆಕಾಯಿ ಎಣ್ಗಾಯಿ ರೆಡಿ ಆಗುತ್ತೆ. ಅದಕ್ಕೆ ನಾನು ಚಪಾತಿ ಮಾಡೋಣ ಅಂದ್ಕೊಂಡೆ, ತುಂಬ ಚಪಾತಿ ಲಟ್ಸ್ಬೇಕಾಗತ್ತೆ, ಹಾಗಾಗಿ ಗೋಧಿ ದೋಸೆನೇ ಮಾಡಿದೆ, ಈಸಿ ಆಗುತ್ತೆ ಅಂತ. ಇವಾಗ ನೋಡಿ ಐಶು ಬಂದಿದ್ದಾಳೆ, ನಾನು ದೋಸೆ ಹಾಕಬೇಕಾದ್ರೆ ಕೊಡ್ತಾಳೆ, ಆಮೇಲೆ ಆ ಹಿಟ್ಟನ್ನು ಮಿಕ್ಸ್ ಮಾಡ್ತಾ ಇರ್ತಾಳೆ. ಅವರಿಗೂ ಪಾಪ ಒಂಥರ ಟೈಮ್ ಪಾಸು, ಆ್ಯಂಡ್ ನಮಗೂ ಕುಕ್ಕಿಂಗ್ ಮಾಡ್ಬೇಕಾದ್ರೆ ಒಬ್ಬಳೇ ಅಡುಗೆ ಮಾಡ್ತಾಯಿದ್ದೀನಿ ಅಂತ ಬೇಜಾರಿರಲ್ಲ. ಅವ್ರ ಜೊತೆ ಮಾತಾಡಿಕೊಂಡು ಖುಷಿ ಖುಷಿಯಿಂದ ಅಡುಗೆನೂ ಕೂಡ ಬೇಗ ಬೇಗ ಮಾಡ್ಕೋಬೋದು. ಅಲ್ಲಿ ಕೂತ್ಕೊಂಡು ಏನಾದ್ರು ಕ್ವಾಟ್ಲೆ ಕೊಟ್ಟು ಕಿರಿಕಿರಿ ಮಾಡ್ತಿದ್ರೆ ಸಿಟ್ಟು ಬರುತ್ತೆ. ಈ ಥರ ಸುಮ್ಮನೆ ಸಿಂಪಲಾಗಿ ಆಟ ಆಡ್ಕೊಂಡು ಇದ್ದರೆ ನಾವು ಆರಾಮಾಗಿ ಅಡುಗೆನ ಮಾಡ್ಕೋಬೋದು. ಈ ಸ್ಟೌವ್ ಹತ್ರ ಸ್ವಲ್ಪ ಹುಷಾರಾಗೇ ಇರಬೇಕು ಮಕ್ಕಳ ಜೊತೆ. ಇವಾಗ ನೋಡಿ ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡ್ದೇ ಮಾಡಿರುವಂತಹ ಎಣ್ಗಾಯಿ, ಬದನೆಕಾಯಿ ಎಣ್ಗಾಯಿ ರೆಡಿಯಾಗಿದೆ. ನಾನು ಹೇಳ್ತಾ ಇದ್ದೀನಲ್ಲ, ಸೂಪರ್ ಅಂದರೆ ಸೂಪರಾಗಿತ್ತು ನಿಜವಾಗ್ಲೂ. ಈ ಥರ ಒಂದ್ಸತಿ ನೀವು ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಆ್ಯಂಡ್ ಜೋಳದ ರೊಟ್ಟಿ ಎಲ್ಲ ಇದ್ದರೆ ಇನ್ನೂ ಕೂಡ ಚೆನ್ನಾಗಿ ಅನಿಸುತ್ತೆ. ಬಟ್ ಗೋಧಿ ದೋಸೆಗೆ ಏನು ಕಡಿಮೆ ಇರಲಿಲ್ಲ, ಚೆನ್ನಾಗೇ ಇತ್ತು. 2 ದೋಸೆ ತಿನ್ನೋರು 4 ದೋಸೆ ಪಕ್ಕಾ ತಿಂತಾರೆ.
ಇವತ್ತಿನ ಈ ಎರಡೂ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಒಂದ್ಸತಿ ಮನೇಲಿ ಟ್ರೈ ಮಾಡಿ, ಆಮೇಲೆ ನನಗೆ ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್, ನಮಸ್ಕಾರ, ಟೇಕ್ ಕೇರ್, ಗುಡ್ ನೈಟ್.